ನಿಮಗೆ ಇಷ್ಟ ಆಗಿರ್ತಕ್ಕಂಥ ಯಾವುದೇ ಕೆಲಸಗಳನ್ನು ಮಾಡಲ್ಲ ಅಂಥೇಳಿ ಕೈ ಚೆಲ್ಲಿ ಕೂರಬೇಡಿ. ಯಾಕಂತ ಹೇಳಿದ್ರೆ ಪ್ರೀತಿ ಮತ್ತು ಸ್ಫೂರ್ತಿಯಿಂದ ಮಾಡಿದಂತಹ ಯಾವುದೇ ಕೆಲಸಗಳಲ್ಲೂ ಸಹ ಗೆಲುವು ಕಟ್ಟಿಟ್ಟ ಬುತ್ತಿ, ಹಾಗೆ ನಿಶ್ಚಯವಾಗಿ ಗೆಲುವು ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಒಂದು ಚಾನಲ್ಗೆ ಇವತ್ತಿನ ಒಂದು ವ್ಲಾಗ್ಗೆ ವೆಲ್ಕಮನ್ನು ಹೇಳ್ತಾ ಬನ್ನಿ. ಇವತ್ತು ನಾನು ಒಂದು ಆರೋಗ್ಯಯುತವಾದಂತಹ ಒಂದು ದಾಳಿಂಬೆ ಜ್ಯೂಸನ್ನು ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಯಾರಿಗೆಲ್ಲ ರಕ್ತಹೀನತೆ ಸಮಸ್ಯೆ ಇರುತ್ತೆ, ಕೆಲವ್ರಿಗೆ ಎಷ್ಟೇ ತಿಂದ್ರೂ ಏನೇ ಮಾಡಿದ್ರೂ ಬ್ಲಡ್ಡೇ ಜಾಸ್ತಿ ಇರಲ್ಲ ಅಂತ ಹೇಳ್ತಾ ಇರ್ತಾರೆ. ಹಾಗೆ ಕೆಲವ್ರಿಗೆ ಈ ಪೀರಿಯಡ್ ಸಮಸ್ಯೆ ಸಹ ಇರುತ್ತೆ. ಹಾಗೆ ಕೆಲವ್ರಿಗೆ ಈ ಮುಖ ಗ್ಲೋ ಆಗಬೇಕನ್ನೋ ಆಸೆ ಸಹ ಇರುತ್ತೆ. ಮತ್ತು ಯಾವಾಗ್ಲೂ ಸ್ವಲ್ಪ ಡ್ರೈ ಡ್ರೈ ಅಂತ ಫೇಸ್ ಅನಿಸ್ತಾನೆ ಇರುತ್ತಲ್ಲ, ಇದೆಲ್ಲ ಸಮಸ್ಯೆಗಳಿಗೂ ಸಹ ಈ ಒಂದು ಜ್ಯೂಸ್ ತುಂಬಾ ಎಲ್ಪ್ ಆಗುತ್ತೆ. ನಮ್ಮ ಆರೋಗ್ಯ ಇರ್ತಕ್ಕಂಥದ್ದೇ ನಮ್ಮ ಅಡುಗೆ ಮನೆಯಲ್ಲಿ, ಅದನ್ನು ಯಾವ ರೀತಿಯಾಗಿ ಯೂಸ್ ಮಾಡ್ಕೋಬೇಕು ಅನ್ನೋ ಒಂದು ಕಲೆ ನಮಗೆ ಗೊತ್ತಿದ್ದರೆ ಸಾಕಾಗುತ್ತೆ. ಈಗ ಬನ್ನಿ ಹೇಳ್ಕೊಡ್ತೀನಿ. ಮೊದಲಿಗೆ ನಾನು ಒಂದು 5 ದಾಳಿಂಬೆಗಳನ್ನು ತಗೊಂಡಿದ್ದೆ. 5 ದಾಳಿಂಬೆನೂ ಸಹ ಬಿಡಿಸಿ ಇಟ್ಕೊಂಡಿದ್ದೀನಿ. ಇದಾದ ನಂತರ ಇದಕ್ಕೆ ನಾನು ಒಂದು ಬೀಟ್ರೋಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈ ಒಂದು ಬೀಟ್ರೋಟನ್ನು ಸಿಪ್ಪೆ ತೆಗೆದು ರೆಡಿ ಮಾಡಿ ಇಟ್ಕೊಳ್ಳಿ. ಅದ್ರ ಜೊತೆ ಸ್ವಲ್ಪ ಶುಂಠಿಯನ್ನು ಸಹ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಶುಂಠಿ ಡೈಜೆಷನ್ಗೆ ತುಂಬಾ ಯೂಸ್ ಆಗುತ್ತೆ. ಹಾಗಾಗಿ ಸಾಧ್ಯ ಆದಷ್ಟು ಯಾವ ಕಡೆ ಎಲ್ಲ ಆಗುತ್ತೋ ಅದೆಲ್ಲ ಕಡೆಯೂ ಸಹ ನಾವು ಶುಂಠಿಯನ್ನು ಯೂಸ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಈಗ ಬೀಟ್ರೋಟಲ್ಲಿರ್ತಕ್ಕಂಥ ಸಿಪ್ಪೆ ಎಲ್ಲವನ್ನು ಬಿಡಿಸ್ಕೊಂಡು ನಾನು ಸಣ್ಣ ಸಣ್ಣ ತುಂಡುಗಳನ್ನಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಸಾಧ್ಯನೋ ಅಷ್ಟು ಸಣ್ಣ ತುಂಡುಗಳಾಗಿ ಕಟ್ ಮಾಡ್ಕೊಳ್ಳಿ, ಯಾಕಂದರೆ ಮಿಕ್ಸರ್ ಜಾರ್ಗೆ ಹಾಕ್ದಂಥ ಸಂದರ್ಭದಲ್ಲಿ ಸರಿಯಾಗಿ ಅದನ್ನು ರುಬ್ಕೊಳ್ಳೋದಕ್ಕೆ ಆಗಲ್ಲ. ಮತ್ತು ಯಾವಾಗಲೂ ನೀವು ದೊಡ್ಡ ದೊಡ್ಡ ಪೀಸ್ಗಳನ್ನೇ ಯೂಸ್ ಮಾಡ್ತಾ ಹೋದರೆ ಮಿಕ್ಸರ್ ಜಾರ್ ಕೂಡ ಹಾಳಾಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಸಣ್ಣದಾಗೇ ಮೊದಲಿಗೆ ಕಟ್ ಮಾಡಿ ಇಟ್ಕೊಳ್ಳಿ. ಇದಾದ ನಂತರ ಇದೆಲ್ಲವನ್ನು ಸೇರಿಸಿ ರುಬ್ಕೊಂಡ್ರೆ ನಮಗೆ ಜ್ಯೂಸು ರೆಡಿ ಆಗುತ್ತೆ. ಇವಾಗ ನಾನು ಸಣ್ಣ ಪೀಸ್ಗಳನ್ನು ಮಾಡಿಕೊಂಡು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಬೀಟ್ರೋಟನ್ನು ಸೇರಿಸ್ಕೊಂಡಾದ ನಂತರ ನಾನು ಶುಂಠಿಯನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಬಿಡಿಸಿ ಇಟ್ಕೊಂಡಿದ್ದಂತಹ ದಾಳಿಂಬೆ ಬೀಜಗಳನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ಸೇರಿಸ್ಕೊಂಡಾದ ನಂತರ ಮೊದಲಿಗೆ ನೀರನ್ನು ಹಾಕಬೇಡಿ, ಚೆನ್ನಾಗಿ ರುಬ್ಕೊಳ್ಳಿ. ಯಾಕಂದರೆ ದಾಳಿಂಬೆಲಿರ್ತಕ್ಕಂಥ ರಸವೇ ಬಿಟ್ಕೊಳ್ಳುತ್ತೆ. ಫಸ್ಟೇ ನೀರೇನಾದರೂ ಹಾಕಿದ್ರೆ ಸಿಡಿಯೋಂಥ ಚಾನ್ಸಸ್ ಇರುತ್ತೆ ಹೊರಗಡೆ. ಹಾಗಾಗಿ ನಂತರ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಅದನ್ನು ನೀಟಾಗಿ ಮಿಕ್ಸರಲ್ಲಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಅಥವಾ ಫಸ್ಟೇ ನೀವು ಗ್ರೈಂಡನ್ನು ಮಾಡಿಬಿಟ್ಟು ನಂತರ ನೀರನ್ನು ಹಾಕ್ಕೊಂಡು ಅದನ್ನು ಜ್ಯೂಸನ್ನು ತಗೊಳ್ಳಿ. ನಾನು ಫಸ್ಟು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡೆ. ಅದಾದ ನಂತರ ಸ್ವಲ್ಪ ಸ್ವಲ್ಪ ಹಾಗೇ ಮತ್ತೆ ನೀರನ್ನು ಹಾಕ್ಕೊಂಡು ಇಲ್ಲಿ ನಾನು ಸ್ಟ್ರೈನರ್ ಮೂಲಕ ಇದೆಲ್ಲವನ್ನು ಸಹ ನೀಟಾಗಿ ತೆಕ್ಕೊಳ್ತಾ ಇದ್ದೀನಿ. ಯಾರಿಗೆಲ್ಲ ಹಾಗೆ ಕುಡಿಯೋದಕ್ಕೆ ಆಗುತ್ತೋ ಹಾಗೆಯೇ ಯಾವುದೇ ರೀತಿಯಾದಂಥ ಸೋದಿಸ್ದೆ ಕುಡೀರಿ. ಬಟ್ ನಾನಿಲ್ಲಿ ಸೋದಿಸಿ ಕೂಡ ತೋರಿಸ್ತಾ ಇದ್ದೀನಿ. ಯಾಕಂದರೆ ದಾಳಿಂಬೆ ಹಾಕಿರೋದ್ರಿಂದ ಏನೋ ಒಂಥರ ಕುಡಿಯೋದಕ್ಕೆ ಆಗಲ್ಲ, ಹಾಗಾಗಿ ನಾನು ಸೋದಿಸ್ಕೊಳ್ತಾ ಇದ್ದೀನಿ. ಬೀಟ್ರೋಟ್ ಇದ್ದರೆ ಕುಡಿಬೋದು, ಬಟ್ ದಾಳಿಂಬೆ ಸೇರಿಸಿರೋದ್ರಿಂದ ಅದನ್ನು ಸ್ಟ್ರೈನ್ ಮಾಡದೆ ಕುಡಿಯೋಕ್ಕಾಗಲ್ಲ, ಸೋದಿಸ್ಕೊಳ್ದೆ. ಹಾಗಾಗಿ ನಾನಿಲ್ಲಿ ಅದನ್ನು ಸೋದಿಸ್ಕೊಳ್ತಾ ಇದ್ದೀನಿ. ಮತ್ತು ಇನ್ನೂ ಸ್ವಲ್ಪ ದಾಳಿಂಬೆ ಕಾಳುಗಳು ಇತ್ತು, ಅದನ್ನು ಸಹ ಗ್ರೈಂಡರನ್ನು ಮಾಡಿಕೊಂಡು ಫಿಲ್ಟರನ್ನು ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲವನ್ನು ಸೋದಿಸ್ಕೊಂಡಾದ ನಂತರ ಅದ್ರಲ್ಲಿ ಬರ್ತಕ್ಕಂಥ ಎಕ್ಸ್ಟ್ರಾಕ್ಟನ್ನು ಮತ್ತೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿ ರುಬ್ಕೊಂಡು ಮತ್ತೆ ಇನ್ನೊಂದು ಟೈಮು ಒಂದು 2-3 ಸಲ ಸೋದಿಸ್ಕೊಂಡ್ರೆ ಅದರಲ್ಲಿರ್ತಕ್ಕಂಥ ಜ್ಯೂಸ್ ಎಲ್ಲ ರಸ ಎಲ್ಲ ನೀಟಾಗಿ ಬಂದುಬಿಡುತ್ತೆ. ಈ ರೀತಿಯಾಗಿ ಒಂದು 2-3 ಟೈಮ್ಸ್ ಆಗಿ ಮಾಡ್ಕೊಳ್ಳಿ. ಹಾಗೆಯೇ ಯಾರಿಗೆಲ್ಲ ಏರ್ ಫಾಲ್ ಸಮಸ್ಯೆ ಇರುತ್ತೆ ಅಥವಾ ಡ್ರೈ ಸ್ಕಿನ್ ಇರುತ್ತಲ್ಲ, ಅವರು ಈ ಜ್ಯೂಸನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇದಕ್ಕೆ ಸ್ವಲ್ಪ ಕಾಯಿ ತುರಿಯನ್ನು ಸಹ ಸೇರಿಸ್ಕೊಂಡ್ರೂ ಸಹ ಈ ಏರ್ ಫಾಲ್ ಕಂಟ್ರೋಲ್ ಆಗ್ತಕ್ಕಂಥದ್ದು, ಮತ್ತು ಡ್ರೈ ಸ್ಕಿನ್ ಬರ್ತಕ್ಕಂಥದ್ದು, ಮತ್ತು ಮುಖದಲ್ಲಿ ಗ್ಲೋ ಸಿಗ್ತಕ್ಕಂಥದ್ದು ಪ್ರತಿಯೊಂದನ್ನು ಸಹ ಆಗುತ್ತೆ. ಅಂದರೆ ಒಂದೇ ದಿನ ಮಾಡಿ ಬಿಟ್ಟರೆ ಇದು ಯಾವುದೇ ರೀತಿಯಾದಂತಹ ಗ್ಲೋ ಬರೋದಿಲ್ಲ. ವಾರಕ್ಕೆ ಒಂದು 2-3 ಟೈಮ್ಸ್ ಆದ್ರೂ ನಾವು ಇದನ್ನು ತಗೋಬೇಕಾಗುತ್ತೆ. ಒಂದು ಮಂತು ಅಥವಾ ಒಂದು 2 ಮಂತ್ಸ್ ರೆಗ್ಯುಲರಾಗಿ ತಗೊಂಡ್ರೆ ಯಾವುದೇ ರೀತಿಯಾದಂತಹ ರಕ್ತಹೀನತೆ ತೊಂದರೆ ಇದ್ದರೆ, ಏನೇ ಪೀರಿಯಡ್ ಪ್ರಾಬ್ಲಮ್ ಇದ್ರೂ ಸ್ವಲ್ಪ ಕಂಟ್ರೋಲಿಗೆ ಬರುತ್ತೆ. ಯಾವಾಗಲೂ ಅಷ್ಟೇ ಜಾಸ್ತಿ ಆ ಟ್ಯಾಬ್ಲೆಟ್ಸ್ಗಳನ್ನು ತಗೊಂಡು ಅದರಿಂದ ಹೋಗೋದ್ರ ಬದಲು ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ತುಂಬ ಜಾಸ್ತಿ ದೊಡ್ಡ ದೊಡ್ಡ ಮಟ್ಟದಲ್ಲಿ ಪ್ರಾಬ್ಲಮ್ಗಳಾದರೆ ನಾವು ಹಾಸ್ಪಿಟ್ಲಿಗೆ ಹೋಗಲೇಬೇಕಾಗುತ್ತೆ. ಆದರೆ ನಮ್ಮಲ್ಲೇ ಅಡುಗೆ ಮನೆಯಲ್ಲೇ ಸರಿ ಮಾಡ್ಕೊಳ್ತಕ್ಕಂಥ ಸಮಸ್ಯೆಗಳು ಏನಾದ್ರು ಇದ್ದರೆ ಈ ರೀತಿಯಾಗಿ ಆರೋಗ್ಯವನ್ನು ಏನು ಹೇಳ್ತಾರಲ್ವ, ಒಂದು ಊಟದಲ್ಲೇ ನಮ್ಮ ಆರೋಗ್ಯ ಇರುತ್ತೆ ಅಂತೇಳಿ, ಹಾಗೆ ಈ ರೀತಿಯಾದಂಥ ಒಂದು ಚೇಂಜಸ್ಸನ್ನೇ ಮಾಡಿಕೊಂಡು ನಾವು ಆರೋಗ್ಯವನ್ನು ಕಾಪಾಡ್ಕೋಬೋದು. ಇವಾಗ ನಾನು ಮತ್ತೆ ಒಂದು ಟೈಮು ಎಲ್ಲವನ್ನು ರುಬ್ಕೊಂಡು ಸ್ಟ್ರೈನ್ ಮಾಡ್ಕೊಳ್ತಾ ಇದ್ದೀನಿ. ಕಲರ್ ಅಂತೂ ತುಂಬ ಸೂಪರಾಗಿ ಬಂದಿದೆ. ಹಾಗೆ ಇದೇ ರೀತಿಯಾಗಿ ನಮ್ಮ ದೇಹದಲ್ಲಿ ಕಲರ್ ಕೂಡ ಒಳ್ಳೆ ಕಲರ್ ಮತ್ತು ಒಳ್ಳೆ ಗ್ಲೋಯಿಂಗ್ ಬರುತ್ತೆ. ಅಂದರೆ ರೆಗ್ಯುಲರಾಗಿ ಅದನ್ನು ಮಾಡ್ತಾ ಹೋಗಬೇಕು. ಯಾರು ಮಾಡ್ತಾರೆ ಇದೆಲ್ಲ ಮಾಡೋದಕ್ಕೆ ಟೈಮ್ ಇಲ್ಲ ಅಂತ ಹೇಳಿದ್ರೆ ಯಾವುದೇ ಆದ್ರೂ ಅಷ್ಟೇ ಕಷ್ಟಪಟ್ಟರೆ ನಮಗೆ ಅದರಲ್ಲಿ ಏನೋ ಒಂದು ಫಲ ಸಿಗ್ತಕ್ಕಂಥದ್ದು. ಈಗ ಎಲ್ಲವನ್ನು ನಾನು ನೀಟಾಗಿ ಸೋದಿಸ್ಕೊಳ್ತಾ ಇದ್ದೀನಿ. ಮತ್ತು ಜ್ಯೂಸನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ದಾಳಿಂಬೆ ಮತ್ತು ಬೀಟ್ರೋಟು ಎರಡೂ ಸಹ ಸಿಹಿಯಾದ ಅಂಶದಲ್ಲೇ ಇರುತ್ತೆ. ಹಾಗಾಗಿ ಯಾವುದೇ ರೀತಿಯಾದಂತಹ ಶುಗರನ್ನು ಸೇರಿಸ್ತಕ್ಕಂಥದ್ದು ಬೇಡ. ಹಾಗೆ ದಾಳಿಂಬೆಯಲ್ಲಿ ಹೈ ಕ್ಯಾಲೋರಿ ಇರೋದ್ರಿಂದ ಸ್ವಲ್ಪ ಕಡಿಮೆ ಕ್ವಾಂಟಿಟಿಯಲ್ಲೇ ತಗೊಳ್ಳಿ. ಅತಿಯಾದರೆ ಅಮೃತನೂ ವಿಷ ಅಂತ ಹೇಳ್ತಾರಲ್ಲ, ಹಾಗೆಯೇ ಎಷ್ಟು ಬೇಕೋ ಹಿತವಾಗಿ ಮಿತವಾಗಿ ತಗೊಂಡ್ರೆ ತುಂಬಾ ಒಳ್ಳೆಯದು. ಹಾಗೆ ದಾಳಿಂಬೆಯಲ್ಲಿ ಮಿಲ್ಕ್ ಶೇಕ್ಗಳನ್ನು ಮಾಡ್ತಾರಲ್ಲ, ವೆಯ್ಟ್ ಲಾಸನ್ನು ಮಾಡಬೇಕಂತ ಅಂದ್ಕೊಳ್ಳೋರು ಯಾವುದೇ ರೀತಿಯಾದಂತಹ ಮಿಲ್ಕ್ಗಳನ್ನು ಸೇರಿಸಬೇಡಿ. ವೆಯ್ಟ್ ಗೈನ್ ಆಗಬೇಕಂತ ಇರ್ತವ್ರು ಅಂದ್ಕೊಂಡವ್ರು ಬೇಕಾದರೆ ಮಿಲ್ಕ್ ಶೇಕ್ಗಳನ್ನು ಮಾಡ್ಕೋಬೋದು. ಇವಾಗ ಜ್ಯೂಸ್ ಎಲ್ಲ ರೆಡಿಯಾಗಿದೆ. ರೆಡಿಯಾದ ನಂತರ ನಾನಿಲ್ಲಿ ನಿಂಬೆ ರಸವನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಸಾಧ್ಯವಾದ ಕಡೆ ನಮಗೆ ನಿಂಬೆ ರಸವನ್ನು ಸೇರಿಸ್ಕೊಳ್ಳಿ. ಈಗ ಎಲ್ಲವನ್ನು ಸಹ ನೀಟಾಗಿ ಮಿಕ್ಸನ್ನು ಮಾಡ್ಕೊಳ್ಳಿ. ಆರೋಗ್ಯಯುತವಾದಂತಹ ಜ್ಯೂಸ್ ಇವಾಗ ಮನೆಯಲ್ಲೇ ರೆಡಿ ಆಯಿತು. ಮತ್ತು ಜ್ಯೂಸನ್ನು ಮಾಡಿ ತಕ್ಷಣವೇ ಕುಡೀರಿ, ಸ್ವಲ್ಪ ಹೊತ್ತು ಇಡ್ತಕ್ಕಂಥದ್ದು, ಯಾಕಂದರೆ ಇದು ನೊರೆ ಭರಿತ ಜ್ಯೂಸ್ ಆಗಿರುತ್ತೆ. ಆಗ ಅಷ್ಟೇ ಮಾಡ್ತಕ್ಕಂಥ ಜ್ಯೂಸು ನಮಗೆ ಫ್ರೆಶ್ ಜ್ಯೂಸ್ ಇರುತ್ತೆ. ಈ ಜ್ಯೂಸನ್ನೇನಾದ್ರೂ ಸ್ವಲ್ಪ ಹೊತ್ತು ಬಿಟ್ಟರೆ ಅದರಲ್ಲಿ ಒಗಚು ಅಂತ ಹೇಳ್ತಾರಲ್ಲ, ಆ ರೀತಿಯಾದಂಥ ಒಂದು ಟೇಸ್ಟ್ ಅಥವಾ ಸಮ್ಟೈಮ್ಸ್ ಕಹಿ ಟೇಸ್ಟ್ ಬರ್ತಕ್ಕಂಥ ಚಾನ್ಸಸ್ ಸಹ ಇರುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಫ್ರೆಶ್ ಜ್ಯೂಸ್ಗಳನ್ನೇ ಮಾಡಿ ಕುಡೀರಿ. ಇವಾಗ ಕೆಲವರು ಮಾಡಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಂಡು ಕುಡಿತಕ್ಕಂಥದ್ದು ಇರುತ್ತೆ. ಆ ಜ್ಯೂಸನ್ನು ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡು ಕುಡಿಯೋದ್ರ ಬದಲು ಈ ಕಾಳುಗಳನ್ನು ಬಿಡಿಸಿ ಇಟ್ಕೊಂಡು ತಕ್ಷಣಕ್ಕೆ ಜ್ಯೂಸನ್ನು ಮಾಡಿಕೊಂಡು ಕುಡೀರಿ. ಜ್ಯೂಸ್ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಇರುತ್ತೆ, ಮತ್ತು ಚೆನ್ನಾಗಿ ಬಂದಿರುತ್ತೆ. ಸಾಧ್ಯ ಆದಷ್ಟು ಹೆಲ್ದಿಯಾಗಿ ಮನೆಯಲ್ಲೇ ಮಾಡಿಕೊಂಡು ಮನೆಯಲ್ಲೇ ಕುಡಿಯೋದಕ್ಕೆ ಪ್ರಯತ್ನವನ್ನು ಪಡಿ. ಹಾಗೆ ಈ ಒಂದು ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಎಲ್ಲರಿಗೂ ಕೇಳ್ಕೊಳ್ತಾ ಇದ್ದೀನಿ. ಇಷ್ಟೊತ್ತು ನಿಮ್ಮ ಸಮಯವನ್ನು ಕೊಟ್ಟು ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕೆ, ಹಾಗೆ ಈ ವಿಡಿಯೋದಿಂದ ಏನೋ ಒಂದನ್ನು ನೀವು ಸಹ ತಿಳ್ಕೊಂಡ್ರಿ, ಕಲ್ತ್ಕೊಂಡ್ರಿ ಅಂತೇಳಿ ನಂಬಿ ಈ ಒಂದು ವಿಡಿಯೋವನ್ನು ಕ್ಲೋಸ್ ಮಾಡ್ತಾ ಇದ್ದೀನಿ. Thank you so much.